ನಮಸ್ಕಾರ. ಖುಷಿ, ಆನಂದ ಇವು ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಮುಖ್ಯ ಸಂಗತಿಗಳು. ಖುಷಿ ಅನ್ನೋದು ಮುಖ್ಯ ಸಂಗತಿ, ಅದು ಆನಂದ ಅನ್ನೋದು ಮುಖ್ಯ ಸಂಗತಿ. ನಾವು ಮಾಡುವ ಕೆಲಸ ಏನಿದೆ ಅಲ್ಲ, ಎರಡು ರೀತಿಯಿಂದ ಮಾಡ್ತೀವಿ ನಮ್ಮ ಕೆಲಸ. ಒಂದು ಆನಂದದಿಂದ ಕೆಲಸ ಮಾಡೋದು, ಇನ್ನೊಂದು ಆನಂದಕ್ಕಾಗಿ ಕೆಲಸ ಅಂತ. ಖುಷಿಗಾಗಿ ಕೆಲಸ ಮಾಡುವುದು, ಖುಷಿಯಿಂದ ಕೆಲಸ ಮಾಡೋದು ವ್ಯತ್ಯಾಸ ಅದ. ನಮ್ಗೆ ಇಷ್ಟವಾಗುವಂತಹ ಹವ್ಯಾಸಗಳೇನದವ ಅವೆಲ್ಲ ಖುಷಿ ಖುಷಿಯಿಂದ ಮಾಡ್ತೀವಿ. ಅದ್ರಾಗ ಸಮಯ ಕಳೆದಿದ್ದೆ ನಮ್ಗೆ ಗೊತ್ತಾಗಲ್ಲ. ನನಗೇನೋ ಒಂದು ಬರವಣಿಗೆ ಇಷ್ಟ ಆತ, ಬರೆಯಕ್ ಕುಂತೆ ಅಂದ್ರೆ ಮೈ ಮರ್ತ್ಬಿಡ್ತೇನೆ. ಸಂಗೀತ ಆಲ್ಸೋದು ಇಷ್ಟ ಆತ, ಸಂಗೀತ ಆಲಿಸ್ತಾ ಕುಂತೆ ಅಂದ್ರೆ ಎಷ್ಟು ಸಮಯ ಹೋಗಿರೋ ನಾನು ಮೈ ಮರ್ತ್ಬಿಡ್ತೀನಿ. ನನ್ಗೆ ಏನೋ ಒಂದು ಹಾಡು ಹಾಡೋದು ಇಷ್ಟ ಆತ, ಹಾಡು ಹಾಡಕತ್ನೆ ಅಂದ್ರೆ ಮುಗೀತು, ಅದರಲ್ಲಿ ಮೈ ಮರ್ತು ಬಿಡ್ತೇನೆ. ಅದು ನನಗೆ ಭಾರ ಅನ್ಸೋದಿಲ್ಲ. ಯಾವಾಗ ಖುಷಿಯಿಂದ ಕೆಲಸ ಮಾಡಕ್ ಶುರು ಮಾಡ್ತೀವಿ ಅವಾಗ ಆ ಕೆಲಸ ನಮ್ಗೆಂದೂ ಭಾರ ಆಗೋದಿಲ್ಲ, ಅದರಿಂದ ನಮ್ಗೆ ಬೇಸರ ಬರೋದಿಲ್ಲ. ಯಾವಾಗ ನಾವು ಆನಂದಕ್ಕಾಗಿ ಖುಷಿಗಾಗಿ ಕೆಲಸ ಮಾಡಕ್ ಶುರು ಮಾಡ್ತೀವಿ ಅವಾಗ ಅಲ್ಲಿ ಆ ಕೆಲಸ ಭಾರ ಆಗ್ತದ. ನಿರೀಕ್ಷೆ ಇಟ್ಕೊಂಡು ಕೆಲಸ ಮಾಡ್ಕತ್ತೀವಿ, ಮತ್ತೆ ನಿರೀಕ್ಷೆ ಇಟ್ಕೊಂಡು ಕೆಲಸ ಮಾಡ್ತೀವಿ. ಈಗ ಒಂದ್ ಕಡೆ ಕೆಲ್ಸಕ್ಕೆ ಹೊಂಟೀನಿ ಅಂತಂತ ತಿಂಗಳ ಸಂಬಳ ಬರ್ತದಂತ ಹೋಗ್ತಿರ್ತೀನಿ, ಅದರಿಂದ ಜೀವನ ನಡೀತದೆ. ಆ ಕೆಲಸದಿಂದ ನನಗೆ ಎಷ್ಟು ಖುಷಿ ಸಿಗ್ತದೋ ಆ ಖುಷಿ ಖುಷಿಯಿಂದ ಆ ಕೆಲಸ ಎಷ್ಟು ಮಾಡ್ತೀನಿ ಅದು ಮುಖ್ಯ ಆಗಲ್ಲ. ನನ್ನ ನನ್ನ ಉದ್ದೇಶ ಆ ಕೆಲಸದಿಂದ ಸಂಬಳ ಪಡೆಯುವುದು, ಹಣ ಪಡೆಯುವುದು ಅಷ್ಟೇ. ಅದಕ್ಕೆ ಆ ಕೆಲಸವನ್ನು ನಾನು ಮಾಡ್ತೀನಿ. ಆವಾಗ ಆ ಕೆಲಸದಲ್ಲಿ ನನಗೆ ಎಷ್ಟು ಖುಷಿ ಇರ್ತದೋ ನನಗೆ ಗೊತ್ತಿರ್ತದೆ, ಆ ಕೆಲಸದಲ್ಲಿ ನಿಮ್ಗೆ ಎಷ್ಟು ಖುಷಿ ಇರ್ತದೆ ನಿಮಗೆ ಗೊತ್ತಿರ್ತದೆ. ಹಾಗೆ ನಿಮ್ಗೆ ಇಷ್ಟವಾದ ಕೆಲಸವನ್ನು ನೀವು ಮಾಡುವಂಥ ಸಂದರ್ಭದಲ್ಲಿ ಆನಂದದಿಂದ ಆ ಕೆಲಸ ಮಾಡ್ತಾ ಇರ್ತೀರಿ. ಅದೇ ಆನಂದಕ್ಕಾಗಿ ಕೆಲಸ ಮಾಡಕತ್ತೀರಿ ಅಂದ್ರೆ ಆ ಕೆಲಸ ಒಂದು ಭಾರ ಆಗ್ತದೆ, ಆ ಕೆಲಸದಲ್ಲಿ ಒಂದಿಷ್ಟು ಭಾರ ಇರ್ತದೆ, ಹಗುರ ಇರಲ್ಲ. ಖುಷಿಯಿಂದ ಕೆಲಸ ಮಾಡೋದು ಅದೆಂಥ ಭಾರದ ಕೆಲಸ ಇದ್ರೂ ಹಗುರ ಹೆಂಗ್ ಮುಗಿದಿಸ್ತು. ಕೆಲವೊಬ್ರಿಗೆ ಅಡಿಗೆ ಮಾಡೋದು ಬಹಳ ಇಷ್ಟ ಆಗ್ತದೆ, ಕೆಲವೊಬ್ರಿಗೆ ಅಡಿಗೆ ಮಾಡೋದೇ ಒಂದು ಕಷ್ಟ. ಈಗ ಕೆಲವೊಬ್ಬರಿಗೆ ಬಟ್ಟೆ ತೊಳೆದಂದ್ರೆ ಇಷ್ಟ, ನಿಮ್ ಕೆಲವೊಬ್ರಿಗೆ ಬಟ್ಟೆ ತೊಳೆದಂದ್ರೆ ಬಹಳ ಖುಷಿ.
ಇವ್ರು ಮಾಡೋಕ್ಕೂ ಇವ್ರು ಮಾಡೋದಕ್ಕೆ ಬಹಳ ವ್ಯತ್ಯಾಸ ಆಗ್ತದೆ. ಅಲ್ಲಿ ಗಮನಿಸಿ ನೋಡಿದಾಗ ನಮ್ಮ ಜೀವನದಲ್ಲಿ ನಮ್ಗೆ ಯಾವ ಇಷ್ಟ ಕೆಲಸ ಮತ್ತು ಯಾವ ಅನಿವಾರ್ಯ ಕೆಲಸಗಳು ಮಾಡ್ಕೊತೀವಲ್ಲ, ಅಲ್ಲಿ ವ್ಯತ್ಯಾಸ ಆಗ್ತದೆ. ನಾವು ಆ ಕೆಲಸ ಮಾಡುವ ಕ್ರಿಯೆಯಲ್ಲೂ ಕೂಡ ವ್ಯತ್ಯಾಸ ಆಗ್ತದ. ಖುಷಿಯಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಪರಿಪೂರ್ಣತೆಯಿಂದ ಗಮನ ಕೊಟ್ಟು ಮುಳುಗಿ ಕೆಲಸ ಮಾಡ್ತಿರ್ತೀವಿ, ಅದರ ಪರಿಣಾಮನೂ ಬಹಳ ಅದ್ಭುತವಾಗಿರ್ತದ. ಅಲ್ಲಿ ಏನು ವ್ಯತ್ಯಾಸ, ಅದು ಸೋಲು, ಅದು ಇದು ಆ ಕೆಲಸದಲ್ಲಿ ಒಂದು ಪರಿಪೂರ್ಣತೆ ಬಂದಿರ್ತದ, ಒಂದು ಶುದ್ಧತೆ ಬಂದಿರ್ತದ. ಇಲ್ಲಿ ವ್ಯತ್ಯಾಸ ಬಹಳ ಆಗ್ತದ. ನಾವು ಆನಂದಕ್ಕಾಗಿ ಮಾಡಕ್ ಶುರು ಮಾಡ ಏನೋ ಮಾಡಿದ್ರೆ ಒಂದು ಖುಷಿ ಆಗ್ತದ ಅಂತ ತಿಳ್ಕೊಂಡು ಮಾಡಕ್ ಹೋಗ್ತೀವಿ, ಅದು ಖುಷಿ ಸಿಗ್ಬೋದು, ಸಿಗದೆ ಇರ್ಬೋದು. ಅದು ಕೆಲಸ ಅನಿವಾರ್ಯ ಇರ್ತದ, ಮಾಡ್ಕತ್ತಿ ಮುಗಿಸ್ತೀವಿ. ಆದ್ರೆ ಆ ಫಲಿತಾಂಶ ಅಚ್ಚುಕಟ್ಟಾಗಿ ಇರುವುದಿಲ್ಲ. ಈ ಇಲ್ಲಿ ಎಷ್ಟು ಅಚ್ಚುಕಟ್ಟಾಗಿತ್ತು ಅಷ್ಟು ಅಚ್ಚುಕಟ್ಟಾಗಿ ಆ ಕೆಲಸದಲ್ಲಿ ಇರುವುದಿಲ್ಲ. ಇದರಿಂದ ನಮ್ಮ ಕೆಲಸದ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗ್ತದೆ. ಅದಕ್ಕೆ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಂಡೇವಂತಂದು ಮಾಡುವ ಯಾವ ಕೆಲಸ ಶುರು ಮಾಡ್ತೀವಿ ಅದನ್ನ ಆನಂದದಿಂದ ಮಾಡುವುದನ್ನ ರೂಢಿಸ್ಕೊಳ್ತಾ ಹೋಗ್ಬೇಕು. ಆನಂದದಿಂದ ಪ್ರತಿಯೊಂದು ಕೆಲಸವನ್ನು ಆನಂದದಿಂದ ಮಾಡುತ್ತಾ ಹೋದೆವು ಅಂತಂದ್ರ ಪ್ರತಿಯೊಂದು ಕೆಲಸವೂ ಶ್ರೇಷ್ಠ ಕೆಲಸವಾಗಿರ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಶ್ರೇಷ್ಠ ಆಗ್ತದ ಮತ್ತು ಪ್ರತಿಯೊಂದು ಕೆಲಸದಿಂದಲೂ ನಮ್ ಮಾಡುವ ಸಂದರ್ಭದಲ್ಲಿ ಆನಂದ ಸಿಗ್ತದೆ. ಕೊನೆಗಲ್ಲ, ಫಲಿತಾಂಶ ಅದು ಬೇಕೇ ಆಗಿಲ್ಲ. ಈ ಕೆಲಸ ಮಾಡೋ ಸಂದರ್ಭದಾಗೆ ಸಾಕಷ್ಟು ಆನಂದ ಅನುಭವಿಸಿರ್ತೀವಿ, ಖುಷಿ ಅನುಭವಿಸಿರ್ತೀವಿ. ಮುಂದಿನ ನಿರೀಕ್ಷೆಗಳು ನಮಗಿರಲ್ಲ. ಅದು ಮುಂದಿನ ಫಲಿತಾಂಶ ಬಂದಿದ್ದು ಅದು ನಮಗೆ ಬೋನಸ್, ಅದು ನಮ್ಗೆ ಹೆಚ್ಚುವರಿಯಾಗಿ ಸಿಗ್ತಕ್ಕಂಥ ಸವಲತ್ತೆ. ಅದಕ್ಕೆ ನಮ್ಮ ಕೆಲಸ ಯಾವುದೇ ಮಾಡ್ತಾ ಇರ್ಲಿ, ಮಾಡುವಂತ ಸಮ ಸಮಯದಲ್ಲಿ ಆ ಕೆಲಸದಲ್ಲಿ ನಾವು ಪರಿಪೂರ್ಣ ತಲ್ಲೀನರಾಗಿ ಮಾಡುವತ್ತ ನಮ್ಮ ಗಮನ ಕೊಡ್ಬೇಕು. ನಮ್ ಮೊದಲು ಕಷ್ಟ ಆಗ್ತದ, ಆದ್ರೆ ರೂಢಿ ಆದಂತೆ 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 ಎಲ್ಲವೂ ಮನಸ್ಸು ಮಾಡಕ್ ಶುರು ಮಾಡ್ತೀವಿ. ಯಾವಾಗ್ಲೂ ಮನಸ್ಸು ಸರಿತು ಅಂತಂದ್ರೆ ಸ್ವಲ್ಪ ವಿಶ್ರಾಂತಿ ತಗೊಂಡ್ ಮತ್ತೆ ಶುರು ಮಾಡೋದು. ಆ ರೀತಿ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಶ್ರೇಷ್ಠ ಕೆಲಸವಾಗಿರ್ತದ. ಪ್ರತಿಯೊಂದು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಸಾಕಷ್ಟು ಆನಂದ ಸಿಗ್ತದ. ಆ ಕೆಲಸದಲ್ಲಿ ಒಂದು ಪರಿಪೂರ್ಣತೆ ಬರ್ತದೆ, ಪರ್ಫೆಕ್ಟ್ನೆಸ್ ಬರ್ತದೆ, ಪರ್ಫೆಕ್ಟ್ನೆಸ್ ಇರ್ತದ ಆ ಕೆಲಸದಲ್ಲಿ. ಯಾಕಂದ್ರ ಆ ಕೆಲಸ ಅದಲ್ಲೇ ನಾವು ಮುಳುಗಿರ್ತೀವಿ.
ಅಲ್ಲೇ ಒಂದು ಖುಷಿ ಅನುಭವಿಸ್ತಾ ಅನುಭವಿಸ್ತಾ ಆ ಕೆಲಸವನ್ನ ಮಾಡೋದ್ರಿಂದಾಗಿ ಆ ಕೆಲಸ ಅಚ್ಚುಕಟ್ಟಾಗಿ ಆಗಿರ್ತದ, ಸೊಗಸಾಗಿ ಆಗಿರ್ತದ. ಆ ಕೆಲಸ ಮತ್ತು ನಮಗೆ ಎಂದೂ ಭಾರ ಅನ್ಸೋದಿಲ್ಲ. ಯಾವಾಗ ನಾವು ಆನಂದದಿಂದ ಯಾವುದೇ ಕೆಲಸ ಮಾಡಕತ್ತೀವಿ ಅಂದ್ರೆ ಆ ಕೆಲಸ ಒಟ್ಟ ಭಾರ ಅನ್ಸೋದಿಲ್ಲ, ಆ ಕೆಲಸದಿಂದ ಬೇಸರನ ಆಗೋದಿಲ್ಲ, ಆ ಕೆಲಸದಿಂದ ನಮ್ಗೆ ಬಹಳಷ್ಟು ದಣಿವು ಕೂಡ ಆಗೋದು. ಸುಮ್ಮನೆ ಸ್ವಲ್ಪ ದೈಹಿಕ ದಣಿವು ಏನಾರ ಆದ್ರೆ ಅದು ದೈಹಿಕದ ಕೆಲಸ ಇತ್ತಂದ್ರೆ, ಆದ್ರೆ ಮನಸ್ಸಿನಲ್ಲಿ ಖುಷಿ ತುಂಬಿರ್ತದೆ. ಆ ಖುಷಿಯಿಂದಾಗಿ ಆ ದಣಿವು ಕೂಡ ಮರೆಯಾಗಿ ಹೋಗ್ತದೆ. ಈಗ ಬಹಳ ಸರಿ ನಾವು ದಣಿತೀವಿ, ಯಾಕಂದ್ರೆ ನಾವು ಮಾಡುವ ಕೆಲಸದಲ್ಲಿ ನಮಗೆ ಆನಂದ ಸಿಗುವುದಿಲ್ಲ, ತಲ್ಲೀನತೆ ಅಲ್ಲಿ ಇರೋದಿಲ್ಲ. ನಾವು ಅನಿವಾರ್ಯಕ್ಕಾಗಿ ಆ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಅನಿವಾರ್ಯಕ್ಕಾಗಿ ಮಾಡೋದ್ರಿಂದಾಗಿ ಆ ಕೆಲಸಗಳು ನಮಗೆ ತುಂಬಾ ಭಾರ ಅನ್ಸಿರ್ತಾವ. ಹೆಂಗೋ ಒಟ್ಟು ಮುಗಿಸಿದಕ್ಕೆ ಸಾಕಪ್ಪ ಅಂತೇಳಿ ನಿರ್ಧಾರ ಮಾಡಿ ಆ ಕೆಲಸವನ್ನ ಹಂಗೂ ಹಿಂಗೂ ಮಾಡಿ ಮುಗಿಸ್ಬಿಡ್ತೀವಿ. ಮುಗಿಸಿದ ನಂತರ ನಮ್ಗ ದಣಿವು ಭಾಳ ಆಗಿತ್ತು, ಖುಷಿಯಿಂದ ತೇಲಾಡ್ತಿರಲಿಲ್ಲ ನಾವು. ಮನುಷ್ಯರು ಹಗುರ ಆಯ್ತಲ್ಲ, ಭಾರ ಆಗಿರ್ತೀವಿ. ಅದಕ್ಕೆ ಒಂದಿಷ್ಟು ವಿಶ್ರಾಂತಿ ಬಹಳಷ್ಟು ಬೇಕಾಗ್ತದ ನಮ್ಗೆ. ಅದೇ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಂಡೇವು ಅಂದ್ರೆ ವಿಶ್ರಾಂತಿ ಅಷ್ಟು ಬೇಕಾಗೋದಿಲ್ಲ. ನಾವು ಹಗುರಾಗಿರ್ತೀವಿ, ನಾವು ಮಾಡೋ ಕೆಲಸನೂ ಬಹಳ ಹಗುರಾಗಿ ಕೆಲಸ ಮಾಡಿ ಮುಗಿಸ್ಬಿಟ್ಟಿರ್ತೀವಿ. ಅದರಲ್ಲಿ ಒಂದು ಶ್ರೇಷ್ಠತೆ ಬಂದಿರ್ತದೆ, ಅದರ ಫಲಿತಾಂಶನೂ ಅದ್ಭುತವಾಗಿರ್ತದೆ. ಧನ್ಯವಾದಗಳು.